ನನ್ನ ಹೆಸರು ಗಂಗಮ್ಮ ಅಂತ ಸರ್, ಹಾಸನ ವಿದ್ಯಾನಗರ ಮನೆ. ಆದರೆ ನಾ ಹಾಸನಲ್ಲಿ ಸ್ಟೇಡಿಯಮ್ಮಲ್ಲಿ ಅಂತೂ ಯಾವ ದೇವರಲ್ಲಿ ಹೋಗಿ ತಪ್ಪಿದ್ರು ನಾನು ತಪ್ತಿರ್ಲಿಲ್ಲ. ಆದರೆ ನಾನು ಎಂಬತ್ತೊಂಬತ್ತ ಆರರಿಂದ ನಾನು sports ಇಳ್ಕೊಂಡೆ. ಅದರಲ್ಲಿ hundred, two hundred, four hundred four hundred long jump, high jump, triple jump sir ನನ್ನ ಆಟ. ಈಗ ಜವ್ಲಿನ್ನು ಮತ್ತು ಎಂಟುನೂರು ಮೀಟ್ರು, ನಾನ್ನೂರು ಮೀಟ್ರು ಎಲ್ಲ ಆಡಿದ್ದೀನಿ. ಆದರೆ ಯಾವುದ್ರಲ್ಲೂ ನಾನು ಸೋತಿಲ್ಲ, ಎಲ್ಲದರಲ್ಲೂ ವಿನ್ ಆಗಿದ್ದೀನಿ. ಎಲ್ಲ ಇಡೀ ನಮ್ಮ ಕರ್ನಾಟಕದಲ್ಲಿ ಆಡಿದ್ದೀನಿ, ಕೇರಳದಲ್ಲಿ ಹೋಗಿದ್ದೀನಿ, ಬಾಂಬೆ ಮೂರು ಸರಿ ಹೋಗಿದ್ದೀನಿ, ಕೇರಳದಲ್ಲಿ ಮೂರು ಸರಿ ಹೋಗಿದ್ದೀನಿ, ಇನ್ನು ರಾಜಸ್ಥಾನ ಹೋಗಿದ್ದೀನಿ. ಈಗ ಮೊನ್ನೆ ಮೊನ್ನೆ ನನಗೆಲ್ಲ ಎಪ್ಪತ್ತು ಏಜು ಏಜ್ ಎಪ್ಪತ್ತಾಗಿದೆ. ನಾನೀಗ ಮೊನ್ನೆ ರಾಜಸ್ಥಾನಕ್ಕೆ ಹೋಗಿ ಜೈಪುರದಲ್ಲಿ ಹಂಡ್ರೆಡ್ ಮೀಟ್ರು ಮೂರನೇ ಪ್ಲೇಸ್ ಆಯಿತು ಸರ್. ನಾನು ಪ್ರಾಕ್ಟೀಸ್ ಕಡಿಮೆ ಮಾಡಿದ್ದೆ. ಲಾಂಗ್ ಜಂಪು ನನಗೆ ಅದು ಮೂರನೇ ಪ್ಲೇಸ್ ಆಯಿತು. ಆದರೆ ನನ್ನ ಮನ್ಸಿಗೆ ನೋವು ಆಯಿತು, ಯಾವಾಗಲೂ ಫಸ್ಟ್ ಹೋಗ್ತಿತ್ತು. ನಾನು ಪ್ರಾಕ್ಟೀಸ್ ಬಿಟ್ಟಿರೋದ್ರಿಂದ ನಾನು ಮೂರನೇ ಪ್ಲೇಸ್ ಮಾಡ್ಕೊಂಬಂದೆ. ಅಲ್ಲಿಂದ ಈಗ ಮೈಸೂರಿಗೆ ಹೋಗ್ತಾ ಇದ್ದೀನಿ ಸರ್ ನಾನು. ಮುಂದಿನ ತಿಂಗಳು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ನ್ಯಾಷನಲ್ ಹೋಗ್ತಾ ಇದ್ದೀನಿ ಸರ್ ನಾನು. ಅಲ್ಲೂ ನಾನು ಬಿಟ್ಟು ಬರೋಲ್ಲ ಸರ್. ನಾನು ನನ್ನ ಕರ್ನಾಟಕಕ್ಕೆ ನಾನು ಏನು ತರಬೇಕು, ನಾನೇನು ಮಾಡಬೇಕು ಅನ್ನೋದನ್ನು ನಾನು ಮಾಡ್ತೀನಿ ಸರ್. ಅಯ್ಯೋ ಲೆಕ್ಕ ಇಲ್ಲ ಸರ್. ಬರ್ತೀರಾ ನಮ್ಮ ಮನೆಗೆ? ಐದು ಕೆ ಜಿ ಇದೆ ನಂದು ಗೋಲ್ಡ್ ಮೆಡಲ್ಲು, ಐದು K G silver gold gold medal ಮತ್ತು ಕಂಚು ಎಲ್ಲ ಸೇರಿದರೆ ನಂದು ನಾನು ಹಿಡ್ಕೊಬರೋಕ್ಕಾಗಲ್ಲ ಸರ್. ಅಷ್ಟು ಸಂಪಾದನೆ ಮಾಡಿದ್ದೀನಿ. ಇನ್ನೂರ ಎಂಬತ್ತ ಹಾಂ ಎಂಬತ್ತು ನನ್ನ ಸರ್ಟಿಫಿಕೇಟ್ ಇರೋದು. ಸರ್ಕಾರಿ ನೌಕರರಲ್ಲಿ ನಾನೊಬ್ಳು ಅಟೆಂಡರ್ ಆಗಿದ್ದೆ ಸರ್ ಹಾಸ್ಪಿಟ್ಲಲ್ಲಿ. ರಿಟೈರ್ಡ್ ಆಗಿ ಹತ್ತು ವರ್ಷ ಆಯಿತು. ನಾನು ಹತ್ತು ವರ್ಷ ಆದ್ರೂ ನಾನು ಆಡ್ತಾನೇ ಇದ್ದೀನಿ ಈಗಲೂ. ಸರ್ಕಾರಿ ನೌಕರರಲ್ಲಿ ಭಾಗವಹಿಸಿರೋದು ಕ್ರೀಡಾಕೂಟದಲ್ಲಿ ಯಾವ್ಯಾವ್ದು ಆಡಿದ್ದೀನಿ ಅಂದರೆ ಎಂಟುನೂರು ಮೀಟ್ರು, ನಾನ್ನೂರು ಮೀಟ್ರು, ಆಮೇಲೆ ಜಾನಪದ, ಆಮೇಲೆ ಇದನ್ನು ಏನು ಕೇರಮ್ ಅಂತೂ ಸರ್ ಲೆಕ್ಕ ಇಲ್ಲ. ಕೇರಮಲ್ಲಿ ಒಬ್ರಿಗೂ ಬಿಟ್ಕೊಟ್ಟಿಲ್ಲ ಹಾಸನ ಜಿಲ್ಲೆಯಲ್ಲಿ. ನಾನು ಇದು ಸಿಂಗಲ್ಸು ಡಬಲ್ಸು ಎರಡೂ ಹೊಡೆದಿದ್ದೀನಿ. ನನ್ನ ಆಟನೇ ಇನ್ನೊಬ್ರು ತಗೊಂಡು ಬೇರೆ ಕಡೆ ಆಡಿದ್ದಾರೆ ಸರ್, ನಾವೇ ಆಡಿದ್ದು ಅಂತ ನನಗೆ ಮೋಸ ಮಾಡಿದ್ದಾರೆ. ಅದರಲ್ಲಿ ಆಡೋಕ್ಕೆ ಬಿಟ್ಟಿಲ್ಲ, ನ್ಯಾಷನಲ್ವರೆಗೂ ಹೋಗೋಕೆ ಬಿಟ್ಟಿಲ್ಲ, ರಾಜ್ಯ ಮಟ್ಟದವರೆಗೂ ಹೋಗಿದ್ದೀನಿ ನಾನು ಕೇರಮ್ ಕೇರಮಲ್ಲಿ ಸರ್. ಸರ್ಕಾರಿ ನೌಕರಲ್ಲಿದ್ದಾಗ ನನಗೆ ಟಿ ಎ ಡಿ ಎ ಕೊಡೋರು ಸರ್ ಹೊರಗಡೆ ಹೋದರೆ. ಅದನ್ನು ನಾನು ಸುಳ್ಳು ಹೇಳ್ಬಾರ್ದು. ಟಿ ಎ ಡಿ ಎ ಕೊಡೋರು, ನನಗೆ ಫ್ರೀ ರಜೆಗಳು ಕೊಡೋರು. ನನ್ನ ಹಕ್ಕಿನ ರಜೆ ಅಲ್ಲ, ಸರ್ಕಾರದಿಂದಲೇ ಫ್ರೀಯಾಗಿ ರಜೆ ಕೊಡೋರು. ಮಲೇಷ್ಯಾ ಎರಡು ಸಾವಿರದ ಹತ್ತರಲ್ಲಿ ಹೋದೆ ಸರ್ ಮಲೇಷ್ಯಾಕ್ಕೆ. ಮಲೇಷ್ಯಾಕ್ಕೆ ಎರಡು ಸಾವಿರದ ಹತ್ತರಲ್ಲಿ ಹೋದರೆ ಬಾಂಬೆಗೆ ಹೋಗಿ ಬಾಂಬೆಲಿ ನ್ಯಾಷನಲ್ ಮಾಡಿದೆ. ಇಂಟರ್ನ್ಯಾಷನಲ್ ಮಾಡೋದಕ್ಕೆ ಬಾಂಬೆ ಇದಕ್ಕೆ ಹೋದೆ ಹೊರದೇಶಕ್ಕೆ. ಅಲ್ಲಿಗೆ ಸರ್ ನಮ್ಮ ಡಾಕ್ಟ್ರುಗಳು, ನನ್ನ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇದ್ನಲ್ಲ ಸರ್, ನಮ್ಮ ಡಾಕ್ಟ್ರುಗಳು ಮತ್ತು ಬೇರೆಯವರೆಲ್ಲ ಬೇರೆಯವರೆಲ್ಲ ನನಗೆ ತುಂಬ ಆದಷ್ಟು ಹಣ ಸಹಾಯ ಮಾಡಿದರು ಸರ್. ಇಲ್ಲಾಂದ್ರೆ ನನಗೆ ಹೋಗೋಕ್ಕೆ ಸಾಧ್ಯನೇ ಇರಲಿಲ್ಲ. ನಾನೊಬ್ಳು ಅಟೆಂಡ್ರು, ಹೋಗೋಕ್ಕಾಗ್ತಿರ್ಲಿಲ್ಲ. ಆಗೇನು ಮಾಡಿದೆ, ನನ್ನ ಮಗನೂ ಒಂದು ಹತ್ತು ಸಾವಿರ ಕೊಟ್ಟ. ನಾನು ನನ್ನ ಇದರಲ್ಲಿ ಕೆ ಜಿ ಎಫ್ ಇತ್ತು, ಅದ್ರದ್ದು ಹಣ ತಗೊಂಡು ನಾನು ಹೋದೆ ಸರ್, ಮಲೇಷ್ಯಾ ಹೋದೆ. ಅಲ್ಲಿ ಹೋದರೆ ಸರ್ ಏಳ್ನೂರು ಜನ ಹೋದ್ವಿ ನಾವು ಭಾರತದಿಂದ. ಏಳು ಏಳ್ನೂರು ಜನ ಹೋದರೆ ಅದ್ರಲ್ಲಿ ಗೆದ್ದಿದ್ದೆ ನಾನೊಬ್ಳು ಸರ್. ಅದು ಎಷ್ಟು ಗೊತ್ತಾ, ನಾನ್ನೂರು ಮೀಟ್ರ್ ಓಟದಲ್ಲಿ ನಾನ್ನೂರು ಮೀಟ್ರ್ ಓಟದಲ್ಲಿ ಸೆಕೆಂಡ್ ಬಂದಿದ್ದೀನಿ ಸರ್. ಇದು ನನಗೆ ಗ್ರೇಟ್ ಅಂತ ಅಂದ್ಕೋತೀನಿ. ನಾನು ಇಂಡಿಯಾಗೆ ತಗೊಬಂದಲ್ಲ ಅನ್ನೋ ಒಂದು ಆಗಲೇ ನನ್ನ ಭೂಮಿಗೆ ನಮಸ್ಕಾರ ಮಾಡಿ ನಮ್ಮ ಇಂಡಿಯಾ ಬಾವುಟ ಹಿಡ್ಕೊಂಡು ಇಡೀ ಸ್ಟೇಡಿಯಂ ಒಂದು ರೌಂಡ್ ಓಡಿದ್ದೀನಿ ಸರ್. ಅಷ್ಟು ಖುಷಿ ಆಯಿತು ನನಗೆ. ಈಗಲೂ ಹೋಗ್ತಿದ್ದೀನಲ್ಲ, ಬನ್ನಿ ಮೈಸೂರಿಗೆ, ಇಪ್ಪತ್ತೊಂದಕ್ಕೆ ಆಡ್ತೀನಿ ಬನ್ನಿ. ನಾನು ಗೆಲ್ಲದೆ ಇದ್ರೆ ಕೇಳಿ, ನಾನು ಆಡಲಿಲ್ಲ ಅಂದರೆ ಕೇಳಿ, ನಾನು ಸುಳ್ಳಂತೂ ಹೇಳ್ತಾ ಇಲ್ಲ.
ಇವತ್ತಿನ ಉತ್ಸಾಹಿ ಕ್ರೀಡಾಪಟುಗಳಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಈಗ ಆಡೋರ್ಗ ಸರ್ ನನಗೆ ಏಜ್ ಆಯ್ತಲ್ವಾ, ಹಿಂದೆ ಮುಂದೆ ಬರೋ ಅಂಥ ಮಕ್ಕಳಿಗೆ, ಪೀಳಿಗೆಗಳಿಗೆ ನನ್ನಂಗೆನೇ ಆಡಿ ನಮ್ಮ ದೇಶಕ್ಕೇನು ಕೊಡುಗೆ ತರಬೇಕೋ ಅದನ್ನು ತಗೊಂಡು ಬರಲಿ, ನಂಗೆ ತುಂಬ ಖುಷಿ ಆಗುತ್ತೆ ಸರ್. ಆ ಮಕ್ಕಳಿಗೆ, ನನ್ನ ಮಕ್ಕಳು ಅಂತಲ್ಲ, ನನ್ನ ಭಾರತದ ಮಕ್ಕಳಿಗೆ ಆಡಲಿ ಚೆನ್ನಾಗಿ. ಬರೀ ಓದೋದೇ ಮುಖ್ಯ ಅಲ್ಲ ಸರ್, ಅದ್ರ ಜೊತೆಗೆ ನಮ್ಮ ಪ್ರತಿಭೆನೂ ಕೂಡ ತೋರಿಸ್ಬೇಕು, ನಮ್ಮ ಚಟುವಟಿಕೆನೂ ಕೂಡ ತೋರಿಸ್ಬೇಕು. ನಾನು ಇವತ್ತು ಎಪ್ಪತ್ತು ವರ್ಷ, ನಾನು ಈಗ ಆಡ್ತೀನಿ, ನಾನು ಹೋಗಿ ಮೈಸೂರಲ್ಲಿ ಆಡ್ತೀನಿ, ಬನ್ನಿ, ಲಾಂಗ್ ಜಂಪ್ ಹೊಡಿತೀನಿ ಬನ್ನಿ, ಆಯ್ತಾ? ಹಂಡ್ರೆಡು ನಂದು ಮಾಮೂಲು ಆಟ, ಟೂ ಹಂಡ್ರೆಡ್ ಮಾಮೂಲು ಆಟ. ಈಗ ಏನು ಮಾಡಿದ್ದೀನಿ, ಟೂ ಹಂಡ್ರೆಡ್ ಬಿಟ್ಟೆ, ಏಜ್ ಆಯ್ತಲ್ಲ ಬಿಟ್ಟೆ. ಈಗ ಜವ್ಲಿನಲ್ಲಿ ಸೆಕೆಂಡ್ ಬಂದೆ ಸರ್. ನಾನೇನು ಪ್ರಾಕ್ಟೀಸೇ ಇಲ್ಲ ಅದಕ್ಕೆ, ಸುಮ್ಮನೆ ನಮ್ಮ ಹೊಲದಲ್ಲಿ ಕಲ್ಲು ಹೊಡಿತೀವಲ್ಲ, ದನಗಳಿಗೆ ಕಲ್ಲು ಹೊಡೆದಂಗೆ ಹೊಡಿಯೋದು ಅಷ್ಟೇ. ಜವಲಿನ ಎಸ್ತಿದ್ದೀನಿ, ಅದ್ರಲ್ಲಿ ಸೆಕೆಂಡ್ ಬಂದಿದ್ದೀನಿ ಸರ್ ನಾನು.
Prime nine Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.